ಅದ ಬರತದ ಕನಸಿನಾಗ.
ಪುನಾನೇ ಬರಾಕತ್ತೈತಿ.
ಹ್ಞೂ, ನಿನಗೂ ಹಾಕ್ತಾರಂದ್ರೆ ನಿನಗೆ ಹಾಕಕತ್ರ ನೋಡು.
ಏ ನನಗ್ ಹಾಕ್ಬೇಡ್ರಿ, ಅವನಿಗೆ ಹಾಕ್ರಿ ಅಂತೀನ.
ನನಗ ಸಿದ್ದು ಅಂತ ಗೌಡ್ರು ಹಾಕ್ತಾರಲ್ರಿ.
ಸಭಾ ಪಂಡಿತರಲ್ಲಿ ಸಾವಿನದ ಪ್ರಾರ್ಥನೆ.
ಹೌದು.
ಜ್ಞಾನಿಗಳಾಗಿರ್ತಕ್ಕಂಥವ್ರು, ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನೊಳಗ ಮಾತನ್ನ ಹಿಂಗ ಹೇಳ್ತಾರಲ್ಲ, ಸಂಘ ಕರೋ ಶ್ರಾಪಕ್ಕೆ ಬಡತ ಬಡೆ ಜಾಯಗಿ, ಸಂಘ ಕರೋ ಶ್ರಾಪಕ್ಕೆ ಬಡತ ಬಡೆ ಜಾಯಗಿ, ಸಂಘ ನ ಕರೋ ಚಿಲ್ಲರಕಿ ಫಲ ಚೋಡಕೆ ಪತ್ತರ ಕಾಯಗ ಅಂತ ಹೇಳೋರು.
ಹೌದವಾ. ಏನ್ ಹೇಳ್ತಾರ ಬಾಯಿ? ಜಾಯಗಿ ಜಾಯಗಿ ಮುಜೆ ಮಾಲೂಮ್ ನೈ ಕರ್ನಾಟಕ ಹೈ, ಕನ್ನಡದಾಗ ಬೋಲೋ, ಕ್ಯಾ ಭಿ ನೈ ಕುಚ್ ಭಿ ನೈ, ಇದು ಕರ್ನಾಟಕ ಹೈ.
ನೀ ಬಡ್ಸ್ಕೊಂಡಂಗ ಕಾಣ್ತಿ, ಗೊತ್ತಾಗ್ಯದ ನನಗ.
ಯಾಕೆ ಬಾಯಿ?
ಇದು ಕರ್ನಾಟಕದ.
ಮಕ್ಕಬಲ್ಲಿ ಕರ್ನಾಟಕ ಅಲ್ಲ ಇದು. ಮತ್ ಇವ್ರು ಎಲ್ಲ ಕನ್ನಡ ಮಾತಾಡ್ತಾರಲ್ಲ ಬಾಯಿ ಮತ್ತ.
ಕನ್ನಡ ಮಾತಾಡ್ತಾರ.
ಹೌದು ನೋಡ್, ನಮ್ಮ ಶಿವಾಜಿ ಮಹಾರಾಜರು ಹೆಂಗ್ ಕೂತಾರ ಮುಂದೆ. ಹೌದು.
ಸಂಘ ಮಾಡಿದ್ರ ಎಂತವ್ರ ಜೋಡ ಸಂಘ ಮಾಡಬೇಕು?
ದಾರು ಕುಡಿಯಾರ್ದು, ಇಸ್ಪೇಟ್ ಆಡಾರ್ದು, ಮನಿ ತುಡುಗ್ ಮಾಡಾರ್ದು. ಐನ ಚೀಕ್ ಕಳ್ಳ ನಗತಾನ. ಹೌದು.
ಇಂಥವ್ರ ಸಂಘ ಮಾಡಿದ್ರೆ ಏನಾಗ್ತದ?
ಹಾ, ನಮ್ಮ ಪಾವನೆ ನೋಡ್ ಬೈ, ಇಲ್ಲಿ ಮುಂದೆ ಕೂತಾರ ನಮ್ಮ ಕಾಸು ಪಾವನೆನೇ ಇವ.
ಏ ಈ ಕಡೆ ಮಾತಿನ ಕಡೆ ಲಕ್ಷ್ಯ ಕೊಡು.
ಹೌದು.
ಸಂಘ ಮಾಡಿದ್ರ ಎಂತವ್ರ ಜೋಡ ಸಂಘ ಮಾಡಬೇಕು?
ದಾರು ಕುಡಿಯಾರ್ದು, ಇಸ್ಪೇಟ್ ಆಡಾರ್ದು, ಮಟ್ಕಾಡಾರ್ದು, ಮನಿ ತುಡುಗ್ ಮಾಡಾರ್ದು.
ಇಂಥವ್ರ ಸಂಘ ಮಾಡಿದ್ರೆ ಏನಾಗ್ತದ?
ಮನಿ ಉದ್ದಾರಕ್ಕವು, ಮನ್ಯಾಗ ಹೆಂಡ್ರ ಮಾತು ಕೇಳ್ತಾರು, ಹರೆಗಳನ್ನ ಬಿಸಿ ಬಿಸಿ ರೊಟ್ಟಿ ಸಿಗ್ತಾವು. ಹ್ಞೂ ಅಲ್ಲ.
ತಪ್ಪು ತಿಳ್ಕೊಂಡಿ.
ಮತ್ ಯಾರ್ದು ಮಾಡ್ಬೇಕವ?
ಸಂಘ ಮಾಡಿದ್ರ ಎಂತವ್ರು ಜೋಡ ಸಂಘ ಮಾಡ್ಬೇಕಪ್ಪ ಅಂತ ಕೇಳಿದ್ರ ಲಚ್ಚಾಣ ಸಿದ್ಧಲಿಂಗ ಮಹಾರಾಜ ಆಗ್ಲಿ, ಮುಗುಳ ಕೊಡ ಎಲ್ಲಾ ಲಿಂಗ ಮಹಾರಾಜ ಆಗ್ಲಿ, ಮನಮೆಯ ಮದಗೊಂಡ ಮಹಾರಾಜ ಆಗ್ಲಿ, ನಾವು ನೀವು ಇಂಥವ್ರ ಸಂಘ ಮಾಡ್ದೇವಪ್ಪ ಅಂತಂದ್ರ
ಯಾರ್ದು ಮಾಡ್ಬೇಕು ಬಾಯಿ? ಹೌದು. ಎಲ್ಲಿಗೆ ಹೋಗಿ ಮುಟ್ತೀವಿ ಬಾಯಿ?
ಮುಕ್ತಿ ಮಾರ್ಗಕ್ಕ ಹೋಗಿ ಮುಡ್ತೇವಿ.
ಹೌದು.
ಸಂಘ ನ ಕರೋ ಚಿಲ್ಲರಕ್ಕಿ ಫಲ ಚೋಡ್ಕೆ ಪತ್ತರ ಕಾಯಿಗ ಅಂತೇಳ್ಯಾರವ್ರು.
ಪತ್ತರ್ ಕಾಯಕ ಅಂದ್ರೆ ಏನ್ ಬಾಯಿ?
ದಾರು ಕುಡಿಯೋರ್ದು, ಇಸ್ಪೇಟ್ ಆಡೋರ್ದು, ಮಟಕ ಆಡೋರ ಸಂಘ ಮಾಡ್ದೇವಪ್ಪ ಅಂತಂದ್ರ ಏನ್ ಆತದಪ್ಪ ಅಂತ ಕೇಳಿದ್ರ ಕೇಳು.
ಏನಾಗ್ತದ ಬಾಯಿ ಬಾಳೆ? ಹೇಳ್ಲ. ಹಾ.
ಭಾರತದೊಳಗ ಮಟಕ ಬಂದೈತೆ ಅಂತ ಮಟಕಾಕ,
ಮಟಗಾಕ ತಗೊಂಡಿ,
ಭಾರತದೊಳಗ ಮಟಕ ಬಂದೈತೆ ಅಂತ ಮಟಕ
ಮಟಗಾಕ ತಗೊಂಡಿ, ಮಟಕಾದ ಲೆಕ್ಕ ಮಾಡಿ ಮಾಡಿ ನಿನ್ನ ಕನಗೊಡ್ಡೆ ಕಳಕೊಂಡೆ, ಮಟಕಾದ ಲೆಕ್ಕ ಮಾಡಿ ಮಾಡಿ ನಿನ್ನ ಕನಗೊಡ್ಡೆ ಕಳಕೊಂಡೆ.
ಮಟಗಾದ ಲೆಕ್ಕ ಕಳಕೊಂಡೆ, ಮಟಗಾದ ಲೆಕ್ಕ ಕಣ್ಣು ಕಳಕೊಂಡೆ. ಬಾಯಿ, ಮಟ್ಕ ಲೆಕ್ಕ ಮಾಡಿ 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 ಕಣ್ಣು ಗುಡಿ ಕಳಿತಾವ ಅಂತ ಹೇಳ್ಬ್ಯಾಡ್ರಿ.
ಏನಾತು? ಯಾಕ್ರಿ?
ಯಾಕ್ರಿ?
ಹಾ,
ಊರಾಗೇನ್ ಡಾಕ್ಟರ್ಗಳೇನ್ ಸತ್ತಿರ್ತಾರನು?
ಊರಾಗ ಡಾಕ್ಟರ್ಗಳು ಅದಾರ, ಅವ್ರ ಯಾಕ ಅವ್ರಿಗೆ ಯಾಕೆ ಸಾಯಿ ಹೊಡ್ಯಾಕತ್ತೀವೋ?
ಬಾಯಿ, ಈ ಊರಾಗ ಒಂಬತ್ತು ಮಂದಿ ಡಾಕ್ಟರ್ದಾರ. ಈ ಊರ್ ಯಾವ ಹೆಸರು ಹೇಳ? ಈ ಊರ ಆಯರ್ವಾಡಿ ಬಾಯಿ, ಇದು ಊರ ಹೆಸರ.
ನೀನೇ ಹೇಳಂತಿನ್ನ. ಹಾ ಹಾ,
ಈ ಊರಾಗ ಒಂಬತ್ತು ಮಂದಿ ಡಾಕ್ಟರ್ಗಳದಾರು, ಕಣ್ಣು ತೆಗೆದು ಕಣ್ಣು ಹಾಕ್ತಾರ.
ಈ ಊರ ಸರ್ವೆ ಮಾಡಿ ಏನೋ
ಅದಕ್ಕೆ ನಾವು ಹನ್ನೊಂದಕ್ಕೆ ಬಂದೆವು.
ಕಣ್ಣ ತೆಗೆದು ಕಣ್ಣು ಹಾಕ್ತಾರ, ಒಪ್ಪುವಂತ ಮಾತೈತಿ, ಇಲ್ಲ ಅನ್ನಂಗಿಲ್ಲ.
ಏ ಏ ಹಾಕ್ತಾರಲ್ಲ ಬಾಯಿ.
ಆದ್ರ ಅವು ಒರಿಜಿನಲ್ ಕಣ್ಣಿರ್ತಾವೇನೋ?
ಮುದುಕೆ ಆಡ್ಮಾರಿ ಹೊತ್ತು ಅವು.
ಹ್ಮ್
ನಾ ನಾನು ಅನ್ಬೇಕಂತಂದ್ರ ಬಾಯಿ ಇವ್ ಮೊಮ್ಮಗ ಬರ ಗಾಡ್ಯಾಗ ಕಲ್ಸ್ಕೊಂಬಂದ ನೋಡು.
ಮತ್ತೆ ಎದಕ್ಕಂದ್ಯೋ? ಏನಂತೇಳಿ?
ಅಲ್ಲಿ ಹೊಂತ ಬರತ್ತ ಇಲ್ಲಿ ಮಾಡಿ ಆಡ್ಬ್ಯಾಡಿ ಆತ. ಏನು ಏನು ಮಗನ ಟಗರ್ ಮರಿ.
ಯಾಕಪ್ಪ ಅಂತ ಕೇಳಿದ್ರ, ಏಯ್ ದಾರು ಕುಡ್ದವ್ರ ಪರಿಸ್ಥಿತಿ ಏನತ್ತದ ಗೊತ್ತದೇನು?
ಹಾ ಯಾನ್ ಬಾಯಿ ಹೇಳ್ರಲ್ಲ.
ಕೇಳು. ಮನೆಯಾನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ಕುಡದು, ಮನೆಯಾನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ಕುಡದು ಗಾಟ
ಗಾಟಾರ ದಂಡಾಗ ನನಗ ಮಲಗಂಗಾಗ್ಯಾದ, ನನಗ ಮಲಗಂಗಾಗ್ಯಾದ, ಮಲಗಂಗಾಗ್ಯಾದ, ನನಗ ಬೀಳಂಗಾಗ್ಯಾದ.
ಬೈ ನಾವು ನಮ್ಮ ಕಾಕಾಗಳು ಈ ಮುದುಕ್ಯ ಈ ಹಸನ ಈ ಹುಸ್ನ ನಾವು ಘಟ್ಟದಣಿಗೆ ಸುಮ್ಮ ಹಾಕೋತಿರ್ತೀವನು.
ಎದಕ್ಕ ಮನ್ಕೋತಿರೋ?
ಈ ದೇಶದ ಬಗ್ಗೆ ವಿಚಾರ ಮಾಡ್ತಿರ್ತೀವಿ ನಾವು.
ಏನಂತೇಳಿ?
ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೆಣ್ಮಕ್ಳಿಗೆ ಎರಡು ಎರಡು ಲಕ್ಷ ರೂಪಾಯಿ ಗೃಹಲಕ್ಷ್ಮಿ ಜಮಾ ಮಾಡ್ಯಾನ.
ಏಯ್ ಈ ಕಡೆ ಯಾರು ಕೊಡ್ತಾರ ಗೊತ್ತದನು?
ಆ ಈ ಕಡೆ ಇವ್ ಮೋದಿ ಮೋದಿ ಎರಡು ಎರಡು ಸಾವಿರ ರೂಪಾಯಿ.
ಏಯ್ ಹದಿನೈದು ನೂರು.
ಆ ಹದಿನೈದು ತಿಂಗ್ಳಿಗೆ ಬೈ ನಿಮ್ಮ ನಿಮ್ಮ ಅವ್ವಗಳಿಗೆ ತಿಂಗ್ಳಿಗೆ ಹದಿನೈದು ಹದಿನೈದು ನೂರು ರೂಪಾಯಿ ಜಮಾ ಮಾಡ್ಯಾನ.
ಹಾ
ನಮಗೊಂದು ನೈಟ್ರಿ ಫ್ರೀ ಮಾಡು ಓ ಭಗವಂತ ಬೇಡ್ಕೊತಿರ್ತೀವಿ ಮೋದಿಗೆ.
ಅಲ್ಲೋ ಗಟ್ರ ದಂಡ್ಯಾಗ ಮನ್ಕೊಂದುದು ಮನ್ಕೋತಿರಿ ಖರೆ.
ಹೌದಾ?
ನಾಯಿ ಬಂದು ಹುಚ್ಚಿ ಹೋದ ಹೋತ, ಹಂದಿ ಬಂದು ನೆಕ್ಕಿ ಹೋತ, ಅಟ್ಟು ಕಬರ್ಗೆಟ್ಟು ಮೋದಿಗೆ ಬೇಡ್ತೀರೇನೋ?
ನಾಯಿ ಹುಚ್ಚು ಹೋಯ್ತೈತಿ ಅದು, ನಾಯಿ ಹುಚ್ಚು ಹೋಯ್ತೈತಿ, ನಮ್ಮ ಮೈ ಮೇಲೆ ಸೆಂಟ್ ಹೊಡಿತೈತಿ ಅದು.
ನೀ ನನಗ ಬಡ್ದಿ ಅಂತಿನ್ನ. ಏನ್ ಮಾಡ್ತದ? ನಾಯಿ ಸೆಂಟ್ ಹೊಡಿತದ.
ಹೌದು, ನಾಯಿ ಸೆಂಟ್ ಹೊಡಿತೈತಿ, ಹಂದಿ ಬಂದು ಮೇಕಪ್ ಮಾಡ್ತೈತಿ ಬಾಯಿ.
ಹಾ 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 ಏನು?
ನಿಮ್ಗೆ ಇನ್ನೊಂದು ಮಾತು ಕೇಳ್ತೀನ, ನೀವೇನ್ರ ಜಾತ್ರೆ ಕೇತ್ರಿಗೆ ಹೆಣ್ಮಕ್ಳು ಹೊಸ ಹೊಸ ಅರಿವಿ ಹಾಕೊಂಡ್ ಹೊಂಟ್ ಹೋಗ್ತೀರಿ ನೀವು, ಆ ಟೇಜ್ರಾಗಿಂದ ಕೀಲಿ ತೆಗೆದು ಹೊಗಾರ ಸೆಂಟ್ ತೊಗೊಂಡ್ ಕಿಸಿಂದ ಇವ್ರಿಗೆ ಮೈ ಮೇಲೆ ಹೊಡ್ಕೋತಾರು.
ಹಾ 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 ಹಾ
ಮೂರ್ ಸಾವಿರ ನಾಲ್ಕು ಸಾವಿರ ಐದ್ ಸಾವಿರ ಕೊಟ್ಟು ತರ್ತೀರಿ ನೀವು ಅಂಗಡಿಯಾಗಿಂದು.
ಹಾ ಹಾ
ನಾವು ಫ್ರೀ ಸೆಂಟ್ ಹೊಡ್ಕೋತೀವಿ ಇದನ್ನ. ಆ ಕಾಲಿತ್ತು ಹುಲಿ ನಿನಗೆ ಯಾವ ಹೊಡಿತಪ್ಪ ಸೆಂಟು?
ಅಲ್ಲ
ಹೌದು ಶಿವಾಜಿ,
ಅಲ್ಲೋ ಫ್ರೀ ಸೆಂಟ್ ಹೊಡ್ಕೊಂಡಿದ್ದು ಹೊಡ್ಕೋತ್ರಿ ಖರೆ.
ಹೌದು,
ಇದ್ರಿಗೆ ಬಂದವ್ರ ನಿಮ್ಮ ಅಂತ್ಯ ಕುಂದ್ರಂಗಿಲ್ಲಲ್ಲೋ, ಅಟ್ ಗೊತ್ತಿದ್ರು ಹೊಡ್ಕೋತಿರಿ.
ಅಟ್ ಹೊಲಸು ನಾರ್ತೀವು. ಹೌದು ಬಾಯ್, ನಿಮ್ಮ ಅವ್ವಗಳು ಹೆಂಗ್ ಕೂತಾರು?
ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಮೌನ ಬಳಗದವ್ರು ಹೆಂಗ ಕೂತಾರಪ್ಪ ಅಂತ ಕೇಳಿದ್ರ, ತಲೆ ಮ್ಯಾಲ ಸೆರಗ ಹೊಚ್ಕೊಂಡು, ಹಣಿ ಮ್ಯಾಲ ಕುಂಕುಮ ಇಟ್ಟುಕೊಂಡು, ಕೈಯಾಗ ಹಸಿರು ಬಳೆ ಹಾಕೊಂಡು ಹೇಮರಡ್ಡಿ ಮಲ್ಲಮ್ಮ ದತ್ತರಿಗೆ ಭಾಗಮ್ಮ ಕೂತಂಗಾಗ್ಯದ ಹೋ ನಮ್ಮ ಮೌನ ಬಳಗದವ್ರು.
ಹೆಂಗಿವ? ಹೌದಾ? ಹೌದು ಹೌದು, ಹೇಮರೆಡ್ಡಿ ಭಾಗಮ್ಮ ದತ್ತರಿಗೆ ಭಾಗಮ್ಮ ಹಿಂಗ್ ಕುಂಡಿರ್ತಾಳ ಮುಸುಕ್ ಹಾಕೊಂಡು. ಇಲ್ಲ ದೇವ್ರುಗಳು ಹಿಂಗ್ ಕಾಲ್ ಮಡ್ಸ್ಕೊಂಡ್ ಕುಂಡಿರ್ತಾವ ಹಿಂಗ
ಮತ್ತ ಅಪ್ಪನ ಬಳಗದವ್ರು ಹೆಂಗ್ ಕೂತಾರೋ
ನೋಡ್ಲ. ಸೊಲ್ಲಾಪುರ ಅಪ್ಪಲಲ್ಲಿ ಕೂತಾಗ, ಜಮಖಂಡಿ ಅಪ್ಪಲಲ್ಲಿ ಕೂತಾಗ ಹಿಂಗ್ ಕುಂಡಿರ್ಬೇಕು.
ಹಿಂಗ.
ಹೌದು, ಹಿಂಗ್ ಮುಸುಕ್ ಹಾಕೊಂಡ್ ಕುಂಡಿರ್ತಾವ ದೇವ್ರುಗಳು.
ಯಾಕಪ್ಪ ಅಂತ ಕೇಳಿದ್ರ, ಹೆಣ್ಣಿಗೆ ಜಗದ ಕಣ್ಣು, ಹೆಣ್ಣು ಸಂಸಾರದ ಜ್ಯೋತಿ ಅಂದಾರ.
ಯಾಕೆ ಬಾಯಿ? ಹೌದವಾ?
ಯಾಕಪ್ಪ ಅಂತ ಕೇಳಿದ್ರ, ಹೆಣ್ಮಕ್ಳು ಎಷ್ಟು ಪುಣ್ಯ ಮಾಡ್ಯಾರ ನೋಡು.
ಯಾಕೆವಾ?
ಯಾನ್ ಪುಣ್ಯ ಮಾಡಿರುವ ಹೆಣ್ಮಕ್ಳಿ?
ಹೆಣ್ಮಕ್ಳು ಎಷ್ಟು ಪುಣ್ಯ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಹೆಣ್ಮಕ್ಳಿಗೆ ಎರಡೆರಡು ಮನಿ ಅದಾವ.
ಏನಿವ? ಹಾ, ಯಾವ್ಯಾವ ಎರಡು ಮನಿ?
ಹಾ, ಒಂದ್ ಗಂಡ ಮನೆ, ಒಂದ್ ತವ್ರ ಮನೆ ಅಂತೇಳಿ ಹೆಣ್ಮಕ್ಳಿಗೆ ಎರಡು ಮನೆ ಅದಾವ.
ಬಯ್ಯ ಭಗವಂತ ನಿಮ್ಮ ಹೆಣ್ಮಕ್ಳಿಗಟ್ಟ ಎರಡು ಮನಿ ಕೊಟ್ಟಿಲ್ಲ, ನಮ್ಮ ಗಂಡ ಮಕ್ಳಿಗೆ ಎರಡು ಮನಿ ಕೊಟ್ಟೆ ಹೋಗ್ಯಾನವ.
ಹಾ ಹಾ, ನಿಮಗ ಗಂಡ ಮಕ್ಳಿಗೆ ಎರಡು ಮನೆ ಕೊಟ್ಟಾನ.
ಏ ಅದಾವಲ್ಲ ಬೈ, ನಮಗೂ ಎರಡು ಮನಿ ಇದಾವು.
ಅವು ಯಾವ್ಯಾವ?
ಇದನ್ನ ಇದು ಹುಟ್ಟಿದ ಇದು ಆಯರ್ವಾಡಿ, ಇದು ತವ್ರ ಮನಿ ಇದ್ದಂಗ.
ಹಾ ಹಾ
ಅದು ಬಸ್ ಸ್ಟ್ಯಾಂಡ್ ಮಗಲೈತಿ ಬೈ, ವೈನ್ ಶಾಪ್, ಅದು ಗಂಡನ ಮನಿ ಇದ್ದಂಗ.
ಹಾ ಹಾ,
ಹೆಂಗ ತೋಕಕ್ಕ ಒಂದ್ ಹತ್ತು ರೂಪಾಯಿ ಹಾಕಲ, ಬರೇ ಬರಬ್ಬರಿ ರೊಕ್ಕಿಲ್ಲ.
ಯಾಕಪ್ಪ ಅಂತ ಕೇಳಿದ್ರ, ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಯಾಕಿವ? ಹೌದವಾ
ಹಿಂಗೆ ಜನರಿಗೆ ನಗಸುಗತ್ತ ಕಾರ್ಯಕ್ರಮ ಕೊಡೋಣ ಅಂತಕ್ಕಂಥ ಮಾತನ್ನ ನಾ ಹೇಳುತ್ತಾ,
ಬೈ, ಇಟ್ಟೋತಿಲ್ಲ ರೊಕ್ಕ ಹಾಕ ಹಾಕ ಹಾಕಂದ್ರು ಯಾರು ಹತ್ತು ರೂಪಾಯಿ ಹಾಕಲ್ಗಾರ ಹೋಗ್ರು ಬಸ್ಸಿಗೆ.
ಏ ಯಾಕಪ್ಪ ಅಂತ ಕೇಳಿದ್ರ, ಸ್ವಲ್ಪ ಗೌಡ್ರ ಕಡೆ ಸರಿಬೇಕಾಗ್ಯದ.
ಆ ಯಾಕಿವ ಯಾಕಿವ ಗೌಡ್ರ ಕಡೆ
ಗೌಡ್ರು ಬಹಳ ಗಡಬಡಕ ಬಿದ್ದಾರ.
ಯಾನ್ ಹೇಳಿದ್ರಿವ ಮತ್ತ?
ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಗೌಡ್ರಿಗೆ ನೋಡೋಣ ನನಗೊಂದು ಮಾತು ನೆನಪಿಗೆ ಬರ್ತದ.
ಏನಿವ ಏನಿವ ಮಾತ?
ಓ ಗೌಡ್ರ,
ಓ ಬುದ್ಧಿವಂತ ಗೌಡ್ರ,
ಎಲ್ಲದಿರಿ?
ಆ ಹೋದ್ರ ನೋಡ್ರಿ, ಬಸ್ಸಿಗೆ ಹೋದ್ರ ನೋಡ್ರಿ. ಹೌದು, ಯಾಕಿವ
ಯಾಕಪ್ಪ ಅಂತ ಕೇಳಿದ್ರ, ಗೌಡ್ರಿಗೆ ನೋಡೋಣ ನನ್ನ ಒಂದು ಮಾತು ಹೆಂಗ ನೆನಪಿಗೆ ಬರ್ತದಪ್ಪ ಅಂತ ಕೇಳಿದ್ರ, ಒಂದು ಊರು ಒಳಗ ಒಂದು ಊರು ಒಳಗ ಒಂದು ಮುದುಕಿ ಒಂದು ಮೊಮ್ಮಗ ಕೂಡಿ ಬಸ್ಸಿಗೆ ಊರಿಗೆ ಹೊಂಟಿದ್ರತ್ತ.
ಏನಿವ ಮಾತ? ಹೌದಾ ಹೌದಾ. ಬಸ್ ನಿಂತಿತ್ತು ಏನ್ ಮಕ್ಕೊಂದಿತ್ತು?
ಮನ್ಕೊಂಡಿತ್ತದು, ಇಲ್ಲ ಮನ್ಕೊಂಡಿದಂತ ನಾನು.
ಹಾ, ಬಸ್ ಹೊಂಟಿತ್ತು ಬೈ ಅದು. ಹೌದು, ಬರ್ಲಿ.
ಬಸ್ಸಿನೊಳಗ ಇಬ್ರು ಮಂದಿ ಕೂಡಿ ಹೊಂಟಿದ್ರು.
ಆಯಿ ಮತ್ತು ಮೊಮ್ಮಗ ಬಸ್ಸಿಗೆ ಹೊಂಟಿದ್ರು.
ಬಸ್ಸಿಗೆ ಹೊಂಟಿದ್ರು.
ಹೌದಾ?
ಆ ಕಂಡಕ್ಟರ್ ಬಂದು ಟಿಕೆಟ್ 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 ಅಂತೇಳಿ ಎಲ್ಲಾರಿಗೆ ಟಿಕೆಟ್ ತಗೊಲತ್ತಿದ್ದ.
ಹೌದು ಹೌದು, ಬಸ್ನ್ಯಾಗ ತಗೊಳಕತ್ತಿದ.
ಬಸ್ಸಿನಾಗ ಕಂಡಕ್ಟರ್ ಟಿಕೆಟ್ ತಗೊಲತ್ತಿದ್ದ.
ಹೌದಾ
ಇವ್ರು ಏನ ಆಯಿ ಮೊಮ್ಮಗ ಬಸ್ಸಿನೊಳಗ ಏನ ಕೂತಿದ್ರಲ್ಲ, ಆ ಕಂಡಕ್ಟರ್ ಏನ ಮಾಡ್ದ, ಇವ್ರ ಹಂತ್ಯಕ್ ಬಂದು ಟಿಕೆಟ್ ಕೊಡ್ರಿ ಅಂದ ಇವ್ರಿಗೆ.
ಹೌದಾ ಹೌದವ ಹೌದು. ಮೊಮ್ಮಗನ ಹಂತೇಲಿ ಬಂದು ಟಿಕೆಟ್ ಕೇಳಿದವ.
ಮೊಮ್ಮಗನ ಹಂತಲ್ಲಿ ಬಂದು ಕಂಡಕ್ಟರ್ ಟಿಕೆಟ್ ಕೇಳ್ದ.
ಮೊಮ್ಮಗ ಏನ್ ಹೇಳಿದ?
ಮೊಮ್ಮಗ ಹೇಳ್ದ, ನಮ್ಮ ಆಯಿಗೆ ಫುಲ್ ತಗೋರಿ,
ಹೌದಾ, ನಮ್ಮ ಆಯಿ ದೊಡ್ಡ ಹಾಕಿದಾಳು, ನಮ್ಮ ಆಯಿಗೆ ಫುಲ್ ತಗೋರಿ, ನನಗ ಸಣ್ಣವದನು ನನಗ ಕಮ್ಮಿ ತಗೋರಿ.
ನನಗ ಹಾಪ್ ತಗೋರಿ ಅಂತಕ್ಕಂಥ ಮಾತು ಯಾರು ಹೇಳಿದ್ರು?
ಮೊಮ್ಮಗ ಹೇಳಿದವ.
ಮೊಮ್ಮಗ ಕಂಡಕ್ಟರ್ ಹೇಳಿದ.
ಅವಾಗ ಕಂಡಕ್ಟರ್ ಮೊಮ್ಮಗ ಏನ್ ಹೇಳಿದ?
ಕಂಡಕ್ಟರ್ ಮೊಮ್ಮಗ ಹೇಳ್ದ, ಅವ ಏನ್ ಹೇಳ್ದಪ್ಪ ಅಂತ ಕೇಳಿದ್ರ, ಮೊಮ್ಮಗನ ಇಟ್ಟು ದೊಡ್ಡ ಮೀಸಿ ಬಂದಾವ,
ಏನು ಬೈ, ಏನಿವ? ಆಹಾ, ಮಳ ಉದ್ದ ಮೇಸ್ ಬಂದ ಮೊಮ್ಮಗನ.
ಗಡ್ಡ ಬಂದಾವ, ನಿನಗ ಹಾಪು ತಗೋತಿ ಮೊಮ್ಮಗನ ಅಂತ ಹೇಳಂದವ.
ಹೌದು, ಹಾ ಹಾ ಹಾ. ಅವಾಗ ಹುಡುಗ ಏನ್ ಹೇಳಿ? ಜಾಬಾದಿ ಹುಡುಗ
ಜಾಬದ ಹುಡುಗ ಹೇಳ್ದ, ನನಗೆಲ್ಲ ಮೀಸಿ ಬಂದವ, ಮಳ ಉದ್ದ ಗಡ್ಡ ಬಂದವ ಕರೆ, ಇಲ್ಲಿ ಒಂದು ಕೆಲಸ ಮಾಡ್ರಿ ಅಂದವ.
ಏನು? ಹಾ, ಬಂದವ್ರ ಬಾಯಿ. ಯಾನಿವ?
ನಮ್ಮ ಮಾಯಿಗೆ ಮೀಸಿ ಬಂದಿಲ್ಲ, ನಮ್ಮ ಮಾಯಿಗೆ ಹಾಪು ತಗೋರಿ, ನನಗ ಮಳ ಉದ್ದ ಮೀಸಿ ಬಂದವ, ನನಗ ಫುಲ್ ತಗೋರಿ ಅಂದ.
ಹೌದು ಹೌದು.
ನನಗೆ ಗಾಡ್ಡ ಮೀಸಿ ಬಂದವ, ನನಗೆ ಹಾಪ್ ತಗೋರಿ, ನಮ್ಮ ಆಯಿಗೆ ಮೀಸಿ ಬಂದಿಲ್ಲ, ಅರ್ಧ ತಗೋರಿ ಅಂದತ್ತ ಮೊಮ್ಮಗ.
ಇದು ಗೌಡ್ರ ಗದ್ದಲ ಹಿಂಗ ನೋಡ್ದಾದ.
ಹಾಪ್ ತಗೊಳ್ದಕತ್ತ ಮೀಸಿ ಬರ್ಲಾರ್ದಕ್ಕ.
ಹಾ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಗೌಡ್ರ ಹಿಂಗನ ಗದ್ದಲಕ್ಕ ಬೆಳಿಬ್ಯಾಡ್ರಿ.
ಯಾಕೆವ? ಹೌದಾ?
ಇಲ್ಲೇ ಊರ ಸನಿಯಾದತ್ತೆ, ನೀವೆಲ್ಲ ಹವಾ ಮಾಡ್ಕೋಬೇಕಲ್ಲತ್ತೀರಿ ಖರೆ.
ಹಾ ಹಾ.
ನಮ್ಮ ಮುಂದೆ ನಡೆಯಂಗಿಲ್ಲ ನಿಮ್ ನೆಟ್ವರ್ಕ್, ನಮ್ಮ ಮುಂದೆ ಜಗ್ಗಂಗಿಲ್ಲ.
ಹೌದು, ಭಾಳ ದಿವ್ಸ ಬೈ ಚೌಡಾಪುರಕ್ಕೆ ಒಮ್ಮೆ ಕೂಡಿದ್ರು, ಅಲ್ಲಿ ಗೋಳಾಗಿ ಹೋಗ್ಯಾರ ಗೌಡ್ರವ್ರು.
ಏನ್ ಯಾರ ಸಂಗಟದ ಬಂದಿದ್ರ?
ಅಲ್ಲಿ ಆರು ತಿಂಗಳಾತ ಅವ್ರು ಕೂಡಿಲ್ಲ, ಈಗ ಕೂಡ್ಯಾರ ಅವ್ರು. ಒಳ್ಳೆ ಒಳ್ಳೆ ಐನ್ ಕಟ್ ಜಾಗಕ್ಕೆ ಬಂದು ಕೂಡ್ಯಾರ ಅವ್ರು.
ಹಾ ಹಾ.
ಹೌದು.
ಇರ್ಲಿ, ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಇದ ಹಿಂದ ಮುಂದ ನಾನೇ ಹಾಡಿ ನಂದು ಸೂರ ಗಪ್ಪ ಆಗಾಕತ್ತದ.
ಹೌದು, ಒಂದ್ ಲೆವೆಲ್ ಹೋಲೆ ಬೈ.
ಹಾ, ಇರ್ಲಿ, ಹೆಂಗ ಕೇಳಿ ಎಟ್ಟದ್ರ ಒಳಗ ಜನರಿಗೆ ನಗಸುಗತ್ ಕಾರ್ಯಕ್ರಮ ಕೊಡ್ಬೇಕಾಗೈತಿ.
ಹಾ. ಓಕೆ.
ಹೆಂಗ ಕೇಳು.
ಹಾ.
ಆದೆಯ.